ಅವ್ವ, ನಾ ನಿನಗೆ ಹೇಳಿದ್ನಿಲ್ಲ ಅಪ್ಪ ಏನ್ರ ಕೆಲ್ಸ ಹಚ್ತಾನ ಅಂತ ಹೇಳಿ, ನೋಡಲ್ ಮರಿಗಳಿಗೆ ನೀರ್ ಕುಡಿಸ್ಬೇಕಂತ, ನೀ ಕುಡ್ಸೋಗ್ ನಂಗೆ ಕಾಲೇಜ್ ಟೈಮ್ ಆಕೇತಿ.
ಬರೇ ನಿನ್ ಇದ ಆತ್ ನೋಡು, ಕೈ ಕೈ ಒಂದ್ ಅಡಿಗೆ ಮಾಡಂಗಿಲ್ಲ, ಕಸ ಇಲ್ಲ, ಮುಸುರಿಲ್ಲ, ಏನಿಲ್ಲ, ಎದ್ಗಳೇನ ಕಾಲೇಜ್ಗೆ ಒಂದ್ ಹೊಕ್ಕಿ.
ನನಗ ಒದ್ರಾಡ್ಬೇಡ, ಅಪ್ಪ ಅಷ್ಟ್ ಹೇಳ್ಯಾನ ಅಷ್ಟ್ ಮಾಡ. ನನಗ್ ಕಾಲೇಜ್ ಹೊತ್ತಾಕೇತಿ, ನಾ ಹೊಕ್ಕೇನ್.
ಉಂಡರ ಹೋಗು, ಹಂಗ ಹೋಗ್ಬೇಡ.
ಜಯವ, ನಿನ್ನ ಗಂಡಿಗೆ ಎಷ್ಟ್ ಹೇಳಿದ್ರು ತಲೆಗೆ ಹಾಕೊಳ್ವಲ್ಲ. ಅಲ್ಲ, ಮಗಳ ಸಾಲಿ ಕಲ್ಸ್ಲಿ, ಹುಡುಗರು ಕಲ್ತಾಟ ಚಲೋ. ಆದ್ರ ಕಲ್ಕೋತ ಕಲ್ಕೋತ ಯಾವ್ರ ಮನ್ತನ ಬಂದ್ರ ಮದ್ವಿ ಮಾಡ್ಕೊಡೋ ಚಲೋ ಅಲ್ಲ.
ದ್ಯಾಮಣ್ಣ, ಹುಡುಗಿ ಸಾಲ್ಯಾಗ ಬಾ ಶಾಣೆ ಅದಾಳ, ಕಲಿತ್ನಿ ಅಂತಳ, ಕಲೀಲ್ ಬಿಡು.
ಎಷ್ಟ್ ಕಲಿಸಿ ಏನ್ ಮಾಡಕ್ಕಿದೀವ? ಅಲ್ಲ, ಎಷ್ಟ್ ಕಲ್ತ್ರು ನಾಳೆ ಅತ್ತಿ ಮನಿಗ್ ಹೋಗಿ ಅತ್ತಿ ಕೈ ಕೈ ಅಡ್ಗಿ ಮಾಡಬೇಕಲ್ಲ.
ನೀ ಅನ್ನೋದ ಬರಬ್ಬರಿನ ಐತಿ. ಇವ್ರರ ಮಗಳ ಮೇಲೆ ಬಾಳ್ ಜೀವ ಅದಾರ, ಅಂಕತಕ್ಕ ಮಗಳ ಮದ್ವಿ ಮಾಡೋದು ಅಷ್ಟ್ರಾಗೆ ಐತ್ ತಗೋ.
ಎಷ್ಟ್ ಜೀವ ಇದ್ರ ಏನಾಗೋದೈತಿವ? ಆಕೇನ್ ಮನಿಗೆ ಮಗಳಾಗೋದಿಲ್ಲ, ಇನ್ನೊಬ್ಬರ ಮನಿಗೆ ಸೊಸಿನ ಆಗಕ್ಕಿಲ್ಲ.
ನೀ ಹೇಳುದು ನಮ್ಮ ಒಳ್ಳೇದಕ್ಕ. ಅದ್ ಯಾವ್ದೋ ಮಂತನ ಹೇಳಿದ್ದಲ್ಲ, ಕರ್ಸರ ಕರ್ಸು, ಅವ್ನ್ ನೋಡ್ಕೊಂಡ್ ಹೋಗಲ್ರ.
ಕರ್ಸೋದನ್ ತಡ ಹತ್ತಲ್ವಾ? ನಾಳೆ ಅವ್ರ ಅಕಸ್ಮಾತ್ ಬಂದಾಗ ನಿನ್ ಗಂಡ ಏನಾದ್ರು ತಡಗ ನನ್ನ ಮಗಳಿಗೆ ಕೊಡೋದು ಆಗೋದಿಲ್ಲ ಅಂತಂದ್ರ ಅವ್ರಿಗೆ ಅಸಹ್ಯ, ನನಗೂ ಅಸಹ್ಯ, ನಿನಗೂ ಅಸಹ್ಯ.
ಅವಸರ ಯಾಕೆ ಮಾಡೋದು ದ್ಯಾಮಣ್ಣ? ಇವ್ರ ಜೋಡಿನ ಮಾತಾಡ್ತೀನಿ, ಇವ್ರ ಜೋಡಿ ಮಾತಾಡಾಗಿ ನಿಂಗೆ ಹೇಳ್ತೀನಿ, ಆ ಕರ್ಸಕತ್ತ.
ಹಂಗ್ಯಾಕ್ ನೋಡಾಕತ್ತೀಯ?
ಇನ್ನ ಮಗಳನ್ನ ಎಷ್ಟಂತ ಸಾಲಿ ಕಳ್ಸವ? ದ್ಯಾಮಣ್ಣ ಒಂದ್ ಮಂತ ನೋಡೇನಂತ ನೋಡಾಕ್ ಕರ್ಸು ನಾನು.
ಏನ್ ಇಷ್ಟ ಲಗುನ ಮಕ್ಳು ವಜ್ಜಾದು ನಿನಗ? ಅಲ್ಲ, ಇರಾಕ ಎರಡು ಹೆಣ್ಮಕ್ಳು ಅದಾವ, ಅವ್ ಎಲ್ತಕ ಕಲಿತಾವ ಕಲೀಲಿ, ಮುಂದ ಅದಾಗ ನೋಡತ್ತ. ಈಗೇನ್ ಮದುವೆದು ಬೇಡ.
ಮಗಳ್ ನನಗೇನ್ ವಜ್ಜೆ ಆಗಿಲ್ಲ, ದಿನಕ್ ದಿನಕ್ಕ ಮಗಳ್ ಬೆಳ್ಯಾಕತ್ತಾಳ, ಅದನ್ ವಿಚಾರ ಮಾಡ.
ಮಗಳು ಎಷ್ಟ ದೊಡ್ಡಕ್ಕೆ ಆದ್ರು ಎಷ್ಟ ಬೆಳೆದ್ರು ಹಡದವ್ರಿಗೆ ಮಕ್ಳ ಮಕ್ಳ. ಇನ್ನ ಕಲಿಯಾಕತ್ತಾಳ, ಇನ್ನ ಸಣ್ಣ ಹುಡುಗಿ ಅದಾಳ, ಕಲೀಲಿ, ಸ್ವಲ್ಪ ತಿಳುವಳಿಕೆ ಬರೋಣ, ಚಲೋ ಮಣಿತ ನೋಡಿ ಮದ್ವೆ ಮಾಡಾಕ್ ಬರ್ತದ. ಈಗೇನ್ ಅವಸರ ಐತಿ?
ಮಗಳ ಸಣ್ಣಕ ನಿನಗ, ಆಕಿ ಕಾಲೇಜ್ ಕೊಂಟಾಳ.
ಕಲೀಲಿಲ್ಲ, ಮಕ್ಳು ಕಲಿದ್ರ ಏನ್ ಕೆಟ್ಟ ಐತೆ? ಹಾ, ಅದ್ರಾಗ ಹೆಣ್ಮಗಳದಾಳ ಆಕಿ, ಸ್ವಲ್ಪ ಕಲಿತು ತಿಳುವಳಿಕೆ ಬತ್ತಂದ್ರ ಎಲ್ಲಿ ಹೆಂಗ್ ಬಾಳ್ಬೇಕು ಅನ್ನೋದು ಆಕಿ ಗೊತ್ತಾಕೈತಿ. ಈಗ ಹತ್ತನೇ ಮುಗಿಸಿ ಕಾಲೇಜ್ ಕೊಂಟಾಳ, ಪಾಟ್ನ ಮದ್ವೆ ಅಂದ್ರ ಎದಿ ಹೊಡ್ಕೊಳಕಿಲ್ಲ ಹುಡುಗಿ.
ಅಪ್ಪನ್ ಬಿಟ್ಟು ಮಗಳ ಇರಂಗಿಲ್ಲ, ಮಗಳ್ ಬಿಟ್ಟು ಅಪ್ಪ ಇರಂಗಿಲ್ಲ. ನೀವ್ ನೀವ್ ಏನ್ರ ಮಾಡ್ರಿ, ಆ ದ್ಯಾಮನಿಗೆ ಹೇಳಿ ನೋಡಕ್ ಬಾ ಅಂತ ಹೇಳ್ತ ನೋಣ.
ನಿಂದ ನೀನ ವಿಚಾರ ಮಾಡಕ್ ಹೋಗ್ಬೇಡ, ಸ್ವಲ್ಪ ಸುರ್ತಿನ ಕೇಳ. ಆಕಿ ಹ್ಞೂ ಅಂದ್ಲ ಕರ್ಸ, ಸುಮ್ ಸುಮ್ನ ಅವ್ನ್ ಸಂಸ್ ಮಾಡಿ ಏನ್ರ ಮಾಡಕ್ ಹೋಗ್ಬೇಡ.
ನಿಮ್ಮಪ್ಪ ಅಂತೂ ನನ್ ಮಾತೇನು ಕೇಳಂಗಿಲ್ಲ. ದ್ಯಾಮಣ್ಣ ಚಲೋ ಮಂತನ್ ತರ್ತೀನಿ ಅಂತ ಹೇಳೋಣ, ಮತ್ತ ನೋಡಾಕು ಬರ್ತೀನಿ ಅಂತ ಹೇಳಾರ. ಅವ್ರು ಬಂದಾಗ ನೀನ್ ಕೈ ಕುಯ್ ಮಾಡಾಕ್ ಹೋಗ್ಬೇಡ.
ಯಾವ ಮದುವೆವ? ಸುಮ್ನ ಮನ್ಯಾಗಿದ್ದ ಏನ್ರ ಒಂದ್ ಕಿರಿಕಿರಿ ಮಾಡ್ತೀಯಲ್ಲ.
ಕಿರಿಕಿರಿ ಅಲ್ಲಿಲೆ, ನಿನ್ ಬಗ್ಗೆನೇ ವಿಚಾರ ಮಾಡಾಕತ್ತೀನಿ. ಎಷ್ಟ್ ಸಾಲಿ ಕಲ್ತಿ ಏನ್ ಮಾಡಾಕತ್ತಿ ನೀನ್? ನಾಳೆ ಅತ್ತಿ ಮನಿಗ್ ಹೋಗಿಂದ ಅತ್ತಿ ಕೈಯಾಗ ಅಡಿಗೆ ಮಾಡಬೇಕಿಲ್ಲ?
ಮಾಡು ಹೊತ್ನ್ಯಾಗ ಅತ್ತಿ ಕೈ ತೆಳಗ ಕೆಲ್ಸಾನು ಮಾಡ್ತೇನಿ, ಅಡ್ಗಿನೂ ಮಾಡ್ತೇನಿ. ಆದ್ರ ನನಗೀಗ ಮದ್ವಿ ಬೇಡ.
ನಿಮ್ಮಪ್ಪ ನಿನಗ ಸಲಿಗೆ ಕೊಟ್ಟಾನ, ಅದಕ್ಕ ಅವ್ ಅನ್ನಂಗ್ಲ ಯಾರ ಅನ್ನಂಗ್ಲ ತಿರ್ತಿರ್ಗ ಮಾತಾಡ್ತೀನಿ ನೀನ್.
ಯಾರ್ ಮಾತ್ ಕೇಳ್ಬೇಕ್ ಅನ್ನೋದ್ ನಂಗ್ ಗೊತ್ತೈತಿ, ಯಾವ ವಯಸ್ಸಿಗ್ ಮದ್ವೆ ಆಗ್ಬೇಕ್ ಅನ್ನೋದು ನಂಗ್ ಗೊತ್ತೈತಿ.
ನೀ ಏನ್ ಅತ್ತೆತ್ತೆ ಮುಗಿಸ್ ಕಾಲೇಜ್ ಕೊಂಟಿಲ್ಲ, ನೀನ್ ನಮಗ ಬುದ್ಧಿ ಹಳಂಗ ಆಗ್ಬಿಟ್ಟಿ.
ಅವ ಸಿಟ್ಟಿಗ್ ಬರ್ಬ್ಯಾಡ. ಅಪ್ಪ ಅವಾಗ ನೀ ಹೇಳ್ತಿಲ್ಲ, ಒಟ್ಟ ನಂಗ್ ಕಿರಿಕಿರಿ ಮಾಡ್ತಾವಣಕ್ಕಿ.
ಹ್ಮ್ ಏನ್ ಕಿರಿಕಿರಿ ಮಾಡತ್ತಳವ?
ಆ ದ್ಯಾಮನ್ ಮಾವ ಯಾವ್ದೋ ಮನಿತಾನ ಐತಂತ ಹೇಳ್ದಾನಂತ, ಅದಕ್ಕ ನಂಗ್ ಮದ್ವೆ ಆಗ್ ಮದ್ವೆ ಆಗಂತ ಜೀವ ತಿನ್ನತ.
ನಿಮ್ಮವನು ವಿಚಾರ ಚಲೋನ ಮಾಡ್ಯಾಳ. ಹ್ಮ್, ನೀ ಹಂಗಂತಿ ಅಂಕ ತಕ ಓದ್ತೀನಂದ್ರ ಓದ್, ನಾ ಏನು ಬ್ಯಾಡ ಅನ್ನೋದಿಲ್ಲ. ಮತ್ತು ಓದ್ಕೋತ ಮಣಿತನ ಬಂದ್ರ ಬರ್ಲ್ಯಾಕಪ್ಪ ಮದುವೆ ಆಕಿನಂದ್ರ ಆಗ ಅದಕ್ಕೂ ಬ್ಯಾಡ ಅನ್ನೋದಿಲ್ಲ. ಯಾಕಂದ್ರ ನಿಮ್ಮವ್ ನೀನು ವಿಚಾರ ಮಾಡಕತ್ತಳಲ್ವ?
ಅಪ್ಪ, ಇನ್ನ ನನ್ ಗೆಳತಿಯರೊಳಗ ಯಾರ್ದು ಮದ್ವೆ ಆಗಿಲ್ಲ, ಇಷ್ಟ್ ಲಘು ನನ್ ಮದ್ವೆ ಅಂದ್ರ ನೀನ ಹೆಂಗ್ ಹೇಳ?
ಆ ಗುರುಪಾದನ ಮಗಳ ನಿನ್ನ ವರೆಗಿನಲ್ಲ, ಆಕಿಂದೇನವ ಮನ್ಯಾಗ ಸ್ವಾದ್ರ ಮಗ ಗಟ್ಟಿಗೈತಿ. ಮತ್ತು ಶ್ರೀಶೈಲ ಮಗಳು ಹೋದ ವರ್ಷ ಗಟ್ಟಿಗೈತೆ, ಮುಂದಿನ ವರ್ಷ ಮದುವೆ ಐತಿ. ನಿಂದಿನ ಯಾವ ಮನಿತನ ನೋಡಾಕ್ ಬಂದಿಲ್ಲ, ಗಟ್ಟಿಲ್ಲ ಏನಿಲ್ಲ. ಈಗಿಂದ ನೋಡ್ಕೋತ ಹೋದೇವು ಅಂದ್ರ ಒಂದ್ರಾಗ ಒಂದ್ ಬರ್ತೈತಿ. ಸುಮ್ಮನ ಮುಂದೆ ದೊಡ್ಡಕ್ಕೆ ಕೂತಂದ್ರ ಮಣಿತನ ಬರೋದು ವಜ್ಜಾಕದ್ವಾ?
ಅಂದ್ರ ನಿನಗ ಅವಾಗ ನಾ ಅಷ್ಟ್ ವಜ್ಜಾಗಿದ್ದೇನೇನ?
ಹಡ್ದ ಅವ್ವ ಅಪ್ಪಗ ಯಾವತ್ತೂ ಮಕ್ಕಳು ವಜ್ಜಾಗೋದಿಲ್ವಾ? ಆಯ್ತು, ಎಲ್ ತಕ ಕಲಿತಿ ಕಲಿ, ನೀ ಯಾವಾಗ ಹ್ಞೂ ಅಂತಿಲ್ಲ ಅವಾಗ ಮದ್ವೆ ಮಾಡ್ತೀವಿ, ಆಯ್ತಿಲ್ಲ?
ಇನ್ನ ಒಂದ್ ವರ್ಷ ನನಗ್ ಮದ್ವೆ ಬ್ಯಾಡಪ್ಪ,
ಯಾಕವ?
ನಂದು ಓದುದ್ ಮುಗಿಲಿ ಆಮೇಲ್ ಮಾಡೋಂತ್ರಲ್ಲ.
ಆಯ್ತು, ನೀವು ಓದಿದ್ರ ಮುಗಿಸ್. ಹಾಂ.
ಅಕ್ಕ, ಅಪ್ಪ ಯಾವಾಗ ಫೋನ್ ತಂದ ತಂದ ನೀನು ಒಬ್ಬಾಕಿನ ನೋಡಾತಿ, ನಂಗಷ್ಟ್ ಕೊಡ್ಲಾ?
ಫೋನ್ ಒಳಗ ನಿನಗ್ ಏನ್ ಗೊತ್ತಾಕೇತಿ? ಸುಮ್ ಓದ್ಕೋತಿ ಓದ್ಕೋ. ಅಪ್ಪ ಫೋನ್ ನನಗಂತಂದಾನ ಇದನ್ನ.
ನಿನಗತ್ತೆ ಯಾಕ್ ತಂದಾನ? ಮನಿಗ ತಂದಾನಪ್ಪ ಫೋನ್, ನಂಗಷ್ಟ್ ಕೊಡು.
ನಾ ಫೋನ್ ಕೊಡೋದಿಲ್ ನೋಡ. ಏನ್ ಅವ ಮುಂದ್ ಹೇಳ್ತೇನ್ ಅಪ್ಪನ್ ಮುಂದ್ ಹೇಳ್ತಿ, ಹೋಗಿ ಹೇಳ್ಕೊಳಕ್.
ಅವ್ವ, ಅಕ್ಕ ಫೋನ್ ಕೊಡಲ್ಲ ನೋಡಿ, ಎಷ್ಟೊತ್ತಾತ್ ಒತ್ತಾಡ್ಕೊತ್ ಕೂತ.
ಏನ್ ನಿಮ್ಮಿಬ್ಬರದ ಜಗಳ? ಇದೊಂದ್ ಫೋನ್ ಹಿಡ್ಕೊಂಡ್ ಕುಂತ್ ಬಿಡ್ತಾಳಿಕಿ. ಮಗ ಹೇಳಿಲ್ಲ ಅಂತ ನಿಮ್ಮ ಫೋನ್ ತಂದ್ ಕೊಟ್ಟನ, ಮೊದಲು ನಿಮ್ಮಪ್ಪ ಬುದ್ಧಿಲ್ಲ.
ಕಾಲೇಜ್ಗೆ ಹೋದ್ರು ಅಕಿನ ಫೋನ್ ಒಯ್ತಾಳ, ಮನ್ಯಾಗಿದ್ರು ಅಕಿನ ಒತ್ತಾಡ್ಕೊತ್ ಕುಂದಿರ್ತಾನ, ನಂಗ್ ಫೋನ್ ಕೊಡಲ್ಲನು?
ಏ ನೀ ಓದ್ಕೊಳಕತ್ತಿ ಇಲ್ಲಿ ಓದ್ಕೋ, ಏ ನಿನ್ನ ಬುಕ್ ಹಿಡ್ಕೊ ಕುಂದ್ರೆ.
ಹ್ಮ್ ಹ್ಮ್ ಆಗಂಗಿಲ್ಲಪ್ಪ. ನಾಳೆಗೆ ಕಾಲೇಜ್ ಬರೋ ಡೌಟ್ ಐತಪ್ಪ, ಅದಕ್ಕ ಫೋನ್ ಹಚ್ಚಿ ಹೇಳಾತೀನಿ. ಸುಮ್ ಸುಮ್ನ ಯಾಕೆ ಬರ್ಲಿ, ಮನ್ಯಾಗ ಕಾಲೇಜ್ ಅಂದ್ರ ಅಷ್ಟೇ ಕಳಿಸ್ತಾರ. ಹಾ ಬರ್ತೀನಿ ಬರ್ತೀನಿ, ಗ್ಯಾರಂಟಿ ಬರ್ತೇನ್ಲೇ. ಹಾ ಹ್ಮ್ ಬರ್ತೀನಿ ಬರ್ತೀನಿ. ಹಾ ಅಪ್ಪ ಅಪ್ಪ
ನಿನ್ನ ಕಾಲೇಜ್ ಕಳ್ಸಾಕತ್ತಿದ್ದು ಕಂಡು ಕಂಡೋರು ನಿನ್ನ ಬಗ್ಗೆ ಕೆಟ್ಟದ್ದು ಮಾತಾಡ್ಲಿ ಅಂತ ಅಲ್ವಾ, ಕಂಡು ಕಂಡೋರು ನಿನ್ನ ಹಾಡಿ ಹೊಗಳೆ ಅಂತೇಳಿ. ಏನ ಓದೋದೈತೆ ನಾ ಒಂದು ಫೋನ್ ಕೊಡ್ತೀನಿ, ಯಾವಾಗ ನೋಡ್ತೀವಿ ಅವಾಗ ಬುಕ್ಕನ ಬಿಟ್ಟು ಬಿಟ್ಟು, ಯಾವ ನೋಡ್ತೀವಿ ಅವಾಗ ಫೋನ್ ಕಿವಿ ಹಿಡ್ಕೊಂಡ್ ಕೂತಿ. ಇದು ಮನ್ಯಾಗ ನಾ ಮಾತಾಡೋದಲ್ಲ, ಊರಾಗ ಮಂದಿ ಮಾತಾಡೋದು. ಹಿಂಗ್ಯಾಕೆ ಮಾಡಾಕತ್ತಿ?
ಅಪ್ಪ, ನಾ ಯಾರ ಜೊತೆ ಮಾತಾಡತ್ತೆ? ನನ್ನ ಫ್ರೆಂಡ್ ಅವ್ರ.
ಯವ್ವ, ನಿಮ್ಮಪ್ಪ ಅಷ್ಟೇನು ಮಾಡಲ್ಲ. ಹೆಣ್ಣು ಹುಡುಗ್ರ ಜೊತೆ ತಾಸುಗಟ್ಲೆ ಮಾತಾಡ, ಹೆಣ್ಣು ಹುಡುಗ್ರ ಜೊತೆ ಕುಂದ್ರು ನಿಂದ್ರು ಅಡ್ಡಾಡ, ನಾ ಬ್ಯಾಡನಲ್ಲ. ಆದ್ರ ಕಾಲೇಜ್ಗೆ ಹೋಗಾಗ ಬರಾಗ ಗಂಡು ಹುಡುಗ್ರ ಜೊತೆ ಮಾತಾಡ್ತಿರ್ತ, ಗಂಡು ಹುಡುಗ್ರ ಜೊತೆ ಫೋನ್ ಮಾಡ್ತೇವೆ, ಅವ್ರ ಜೊತೆ ಎತ್ರ ಮಾತಾಕತ್ತೀವ, ಎತ್ರ ಹೇಳ್ತಾನ ಅವ್ರ ಜೊತೆ
ಅಪ್ಪ, ನಿಂಗ ಯಾರೋ ತಲಿ ತುಂಬಾರ, ನಾ ಯಾರ ಜೊತೆ ಎಷ್ಟ್ ಇರ್ಬೇಕು ಅಷ್ಟೇ ಇರ್ತೇನಪ್ಪ.
ಫೋನ್ ತಾವ ಇಲ್ಲಿ. ನೀ ಯಾರ ಜೊತೆ ಎಷ್ಟಿರ್ಬೇಕು ಅಷ್ಟಿರು. ಏನಾರ ಹದ್ದು ಮೀರಿ ನಡೆದಂದ್ರ ನಿಮ್ಮಪ್ಪನ ಹೆಣ ನೋಡ್ತೀನಿ. ತಗೋ ಅಂಕತಕ್ಕ ಒಳಗೆ ಫೋನ್ ತೆಗೆದಿಡೋದನ್ನ. ನೀನು ಒತ್ತಾಡಬೇಡ, ಆಕಿ ಒತ್ತಾಡ ಕೊಡಕ್ ಹೋಗ್ಬೇಡ.
ಯಾವಾಗ್ಲೂ ಅಕ್ಕ ಫೋನ ಮಾತಾಡ್ಕೊತಿರ್ತಾತೆ, ನಿಂಗೆ ಹೇಳಿದ್ನಿಲ್ಲ, ಈಗ ತಿಳಿತೇನೆ ನಿನಗ?
ದೊಡ್ಡ ಹುಡುಗಿ ದೊಡ್ಡ ಮಗಳಾಗಿ ಮನ್ಯಾನವ್ರಿಗೆ ಬುದ್ಧಿ ಹೇಳ್ತಾಳಂದ್ರ ದೊಡ್ಡ ಹುಡುಗಿನ ದಾರಿ ಬಿಡಾಕತ್ತಾಳ. ಆಕಿನ ಬುದ್ಧಿನೂ ಈಕಿನೂ ಏನಾರ ಕಲ್ತಂದ್ರ ಸುಮ್ಮನೆ ಮನಿ ಮರ್ಯಾದೆ ಹಾಳ, ನಾಳೆ ಕೊಡ್ತೋಳು ಹೆಣ್ಮಕ್ಳಕ್ಕ. ಯವ್ವ, ನೀ ಏನಿದೆ ತಲೆ ಹಾಕೊಳಕ್ ಹೋಗ್ಬೇಡ. ಹ್ಞೂ, ನೀನು ಭಾಳ ಫೋನ್ ಒತ್ತಾಡಕ್ ಹೋಗ್ಬೇಡ. ನಿಮ್ಮ ಅಕ್ಕ ಕಾಲೇಜ್ಗೆ ಹೋಗ ಫೋನ್ ಬಿಡಿದ್ರು ಕೊಡಕ್ಕೆ ಹೋಗ್ಬೇಡ, ಅಪ್ಪ ಒಯ್ದಾನ ಅಂತೇಳಿ.
ನಾ ಯಾಕೆ ಫೋನ್ ಒತ್ತಾಡ್ಲಪ್ಪ, ಓದುದ ಭಾಳ ಐತ್ ನಂದು.
ದ್ಯಾಮನ್ ಹೇಳ್ದಂಗೆ ಮಕ್ಕಳನ್ನ ಎಟ್ಟು ಓದಿಸ್ಬೇಕು ಅಟ್ಟ ಓದಿಸ್ಬೇಕು. ಯಾವುದ ಮಣಿತನ ಆತ, ಆ ಮಣಿತನಕ್ಕೆ ಮಗಳನ್ನ ಮದುವೆ ಮಾಡಿಕೊಟ್ನಂದ್ರ ಮಗಳ ಮಣಿತನದ ಹೆಸರು ಉಳಿಸ್ತಾಳ. ಓದ್ಕೋ. ನಿಮ್ಮವ್ವ ಇಲ್ಲಿಗಳ?
ಹೊಲಕ್ಕೆ ಹೋಗಳಪ್ಪ.
ಹೌದಾ, ನಾನು ಹೊಲಕ್ಕೆ ಹೋಗಿ ಬರ್ತೇನೆ, ಓದ್ಕೋ. ಹಂಗ ನಿಮ್ಮ ಅಕ್ಕ ನೋಡ್ಕೋತಿರು, ಫೋನ್ ಕೊಡೋಕೆ ಹೋಗ್ಬೇಡ. ಹಾಂ, ಸಂಜೆಗೆ ಬರ್ತಕ್ಕ.
ಹ್ಮ್ ಬಾ, ಊಟ ಮಾಡಕತ್ತಿ. ಯಾವಾಗ ನೋಡ್ತಿ ಯಾವಾಗ ಫೋನ್ನಾಗ ಮಾತಾಡ್ತಿರ್ತಿ. ಅಪ್ಪ ಬೈದ್ ಹೋದ್ನಿಲ್ಲ,
ಅಪ್ಪ ನಿನ್ ಕೈಯಾಗ ಫೋನ್ ಕೊಟ್ಟನ್ಲ, ಫೋನ್ ಕೊಡದ ನನಗ್.
ನೀ ಅಟ್ ಬೈಸ್ಕೊಂಡಿ ನನ್ನ ಅಟ್ ಬೈಸ್ಬೇಕತ್ತೇನು? ಅವ್ವ ಅಪ್ಪ ಸಂಜೆ ಮುಂದ್ ಬಂದಿದ್ದ ಅವಾಗ ಫೋನ್ ಕೊಡ್ತೀನಿ ನಾ.
ಯಾವಾಗ ನೋಡ್ದೆ ಹೊಲ್ದ ದಗದ ಇರ್ತೈತೆ ನಿನಗ? ಅಲ್ಲಿ ಮನ್ಯಾಗ ಮಗಳು ಏನ್ ಮಾಡತ್ತಾಳ ಅನ್ನೋದು ಕಬ್ರಿಲ್ಲ. ಕಲ್ಯಾಕ ಫೋನ್ ಬೇಕಪ್ಪ, ನಾ ಫೋನ್ ತಂದು ಕೊಟ್ಟಿನಿ. ಆದ್ರೆ ಈಕಿ ಕಲಿದ್ ಬಿಟ್ಟು ಕಲಿಬಾರ್ದೆಲ್ಲ ಕಲಿಯಾಕತ್ತಾಳ. ಈ ಶ್ರುತಿಗ್ ಬುದ್ಧಿ ಐತಿಲ್ಲ, ಆ ತಿಳಿಸ್ ಬುದ್ಧಿ ಹೇಳಕ್ ಬರಲ್ಲ ನಿನಗ?
ಕಲಿ ಹುಡುಗಿ ಕೈಯಾಗ ಫೋನ್ ತಂದ್ ಕೊಟ್ಟಿ, ನಿನಗ ಬುದ್ಧಿಲ್ಲ, ಏನಾತೀಗ?
ಏನಾಗ್ಬೇಕಾ? ಏನ ಫೋನ್ಯಾಗ ಓದ್ಕೋತ ನಾ ಮಾಡಿದ್ರ ಮನ್ಯಾಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಾನು ಹೊಲ್ದಾಗಿರ್ತೀನಿ, ನೀನು ಹೊಲ್ದಾಗಿರ್ತಿ. ಆಕಿ ರೇಖ ಹೋಗ್ಬೇಕು, ಸಾಲಿ ಹೋಗ್ಕಾಳ. ಚಂತನ ಫೋನ್ಯಾಗ ಮಾತಾಡಿದ್ ಮಾತಾಡ್ದಂಗ ಯಾರ ಜೊತೆ ಮಾತಾಡ್ತಾಳೋ ಏನು ಸುದ್ದಿ. ಮನೆಗೆ ಹೋದ್ಮ್ಯಾಗ ಸಿಕ್ಕೊಂಡ್ಲು, ಯಾವ್ದೋ ಹುಡುಗನ ಜೊತೆ ಮಾತಾಡಕತ್ತಾಳ.
ದ್ಯಾಮನ್ ಏನ್ ಹೇಳ ನಿಮ್ಗ, ಚಲೋ ಮನ್ತನ್ ಬರ್ತೈತಿ ಮದ್ವಿ ಮಾಡ್ಕೊಡ್ರಿ ಅಂತೇಳಿ. ಆದ್ರ ನೀವು ನನ್ ಮಾತು ಕೇಳಿಲ್ಲ, ಅವ್ರ ಮಾತು ಕೇಳಿಲ್ಲ.
ದ್ಯಾಮನ್ ಹೇಳಿದ್ ನಾ ಮೊದ್ಲ ವಿಚಾರ ಮಾಡಿಲ್ಲ. ಒಂದ್ ಕೆಲಸ ಮಾಡ, ಈಗ ಮನೆಗೆ ಹೋಗ. ನಾ ಬೈದ್ ಬುದ್ಧಿ ಹೇಳೋದ ಬೇರೆ ಆಕೈತಿ, ತಾಯಿ ಅದಕ್ಕೆ ನೀ ಬೈದ್ ಬುದ್ಧಿ ಹೇಳೋದ ಬೇರೆ ಆಕೈತಿ. ನಿನ್ನ ಮಾತ ಕೇಳ್ತಾಳಕಿ. ಹೋಗಿ ಮೊದಲ ಮನೆಗೆ ದಗದ ಬಿಡದನ್ನ ಎದ್ದಲ್ ನಡಿ.
ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಾಕಿ ಸಾಲಿ ಕಳ್ಸಕತ್ರ ಅಕ್ಕಿ ಹಿಂಗೆಲ್ಲ ಮಾಡಕತ್ತಾಳ. ತಡಿ, ನಾನ ಹೋಗ್ ಬರ್ತೀನಿ ಮನಿಗೆ. ಬಾ. ಏ ಶ್ರುತಿ ಎಲ್ಲೋಗ್ಯಾಳ?
ಒಳಗ್ ಶಟೋಂಗ್ ಕೂತ ನೋಡ್ವಾ.
ಏ ಶ್ರುತಿ ಹೊರಗ್ ಬಾ ಇಲ್ಲೇ.
ಯಾಕವ್ವ?
ನಿಮ್ಮಪ್ಪ ಇಷ್ಟ ರೊಕ್ಕ ಖರ್ಚು ಮಾಡಿ ನಿಂಗ ಸಾಲಿ ಕಳ್ಸಾಕತ್ತಾನ, ಯಾಕಂತ ನಿಂಗ್ ತಿಳಿದಿಲ್ಲ? ಅಲ್ಲಿಂದ ಅಲ್ಲೇ ನೋಡ, ನಿನ್ ಬೆನ್ ಮ್ಯಾಗ ಹುಟ್ಟಿದಾಕಿ ಮನ್ ತುಂಬಾ ಓಡಾಡಿ ದಗದ ಮಾಡ್ತಾಳ, ನಿನ್ಗೇನಾಗೈತಿ?
ನಾ ಏನ್ ಮಾಡೇನಂತ ಹೇಳಿ ನಂಗ್ ಹೊಡೆದ್ ಮಾತಾಡಕತ್ತೇವ್ವ?
ನಿಮ್ಮಪ್ಪ ನಿನಗ ಫೋನ್ ಕೊಡ್ಸಿದ್ದು ಚಂದಂಗ ಸಾಲಿ ಕಳಿಲ್ಲ ಅಂತ ಹೇಳಿ, ಇದ್ದದ್ದು ಎಲ್ಲಾರ್ದು ಕಳಿಲ್ಲ ಅಂತಲ್ಲ.
ನಾನೇನ್ ಕಲ್ತಿಲ್ಲ ಹೇಳ, ನೀನ ಸುಮ್ನ ತಪ್ಪ ತಿಳ್ಕೊತಿ.
ನೀ ಕಾಲೇಜ್ಗೆ ಹೋಗಾಗ ಬರುವಾಗ ಗಂಡ್ರ ಜೊತೆ ಅಡ್ಡಾಡಿ ಸುಳ್ಳನೆ.
ಅವ್ವ, ನೀ ಸಿಟ್ಟಿಗ್ ಬರಾಕ್ ಹೋಗ್ಬೇಡ, ಇನ್ನೊಮ್ಮೆ ಹಿಂಗ ಆಗುದಿಲ್ಲ.
ಏ ರೇಖಾ, ಆ ಫೋನ್ ಐತ್ರ ಎಲ್ಲಾರ ತಟ್ಟೆ ಮುಳೆ ಬಿಸಾಕದನ. ಈಕಿನೂ ತಗೊಳೋದ್ ಬೇಡ, ನೀನು ತಗೊಳೋದ್ ಬೇಡ.
ಅಪ್ಪ ಎಲ್ಲ ಹೇಳೇನಲ್ವ, ಸಿಗ್ಲಾರ್ದಂಗ್ ಮುಚ್ಚಿಟ್ಟಿನಿ.
ನೀ ಏನ್ ಕಾಲೇಜ್ಗೆ ಹೋಗೋದು ಬೇಕಾಗಿಲ್ಲ, ಎಲ್ಲಿ ಹೊರಗೆ ಅಡ್ಡಾಡೋದು ಬೇಕಾಗಿಲ್ಲ. ಮನ್ಯಾಗಿದ್ದ ಅಡ್ಗೆ ಕಲಿ. ಅಡ್ಗೆ ಕಲಿತಂತಂದ್ರ ಯಾವ್ದ್ರ ಮಂಟನ್ ಮಾತ್ರ ನಿನ್ನ ಹಂಪರಾಕ್ ಬರ್ತೈತಿ. ಏ ಬಾ, ಚಾ ಮಾಡಾಕತ್ತ.
ಯಾಕವ್ವ?
ಮಾವ, ಅವ್ವ ಅಪ್ಪ ನನ್ ಫೋನ್ ಕಸ್ಕೊಂಡಾರ. ಫೋನ್ ಕಸ್ಕೊಂಡ್ರ ಕಸ್ಕೋವಾರಕ್ಕ, ನನ್ ಕಾಲೇಜ್ಗೂ ಕಳಿಸ್ವಾರ.
ಏನ್ ಕಾಲೇಜಿಗೆ ಕಳಿಸ್ತಾರವ? ಮಾಡಬಾರ್ದಲ್ಲ ದಗದ ಮಾಡಕತ್ತಿ ಅತ್ತ, ಮತ್ತ ಅವ್ರಿಗೆ ಎದೆ ಹೊಡಿದಿಲ್ಲನ?
ಮಾಮ, ಗೆಳತಿಯರ್ ಮಾತ್ ಕೇಳಿ ಏನೋ ತಪ್ಪ ಮಾಡ್ನಿ, ಇನ್ ಮುಂದ್ ಹಂಗ್ ಮಾಡುದಿಲ್ಲ ನಾನ್. ಅವ್ರಿಗೆ ನನ್ ಕಾಲೇಜ್ ಕಳ್ಸಂತ ಹೇಳ.
ಒಮ್ಮೆ ನಂಬಿಕೆ ಕಳ್ಕೊತಂದ್ರ ಹೊಳ್ಳಿ ನಂಬುದು ಭಾಳ ಜಡ ಐತಿ.
ಮಾವ, ಮನಿ ದೇವ್ರ ಆಣೆ ಮಾಡಿ ಹೇಳ್ತೇನೆ, ಇನ್ನೊಮ್ಮೆ ಹಂಗ್ ಮಾಡುದಿಲ್ಲ. ಅವ್ರಿಗೆ ನನ್ ಕಾಲೇಜ್ ಕಳ್ಸಂತ ಹೇಳ.
ಹೆಂಗ್ ನಂಬೇಕವ ನಿನ್ನ? ಅಲ್ಲ, ನೀ ನಂಬಿಕೆ ಎಲ್ಲ ಉಳಿಸ್ಕೊಂಡಿ.
ಮಾಮ, ನಮ್ಮ ಮನಿ ದೇವ್ರ ಮೇಲೆ ಆಣೆ ಮಾಡಿ ಹೇಳಾತೇನೆ, ಇದೊಂದ್ಸಲ ನನ್ ನಂಬ ಮಾಮ.
ಆಯ್ತು ತಗೋ, ನಿಮ್ಮ ಅವ್ವ ಅಪ್ಪನ ಜೋಡಿ ನಾ ಮಾತಾಡ್ತೀನಿ. ಇದು ಇನ್ನೇಮ್ ಅಂತದ್ ಏನ್ರ ಆದ್ರ ಮತ್ತೆ ನಾ ಮಾತ್ರ ಸುಮ್ ಬಿಡುದಿಲ್ಲ.
ಅಂಥದ್ದೇನೂ ಆಗುದಿಲ್ಲ ಮಾಮ, ನನ್ ಪುರ್ತಕ್ ನಾ ಕಾಲೇಜ್ಗೆ ಹೋಗೋದು ಬರೋದು ಮಾಡ್ತೇನೆ ಮಾಮ.
ಆಯ್ತಾಳ, ಮನಿಗೆ ಹೋಗು, ನಿಮ್ಮ ಅಪ್ಪನ ಜೋಡಿ ನಾನೇ ಮಾತಾಡ್ತೀನಿ. ಜಯವಕ್ಕ, ಶ್ರುತಿ ಎಲ್ಲೇ ಎಡಿವಾಳ, ತನ್ನ ತಪ್ಪ ತನಗೆ ಅರಿವು ಆಗೈತೆ ಆಕಿಗೆ. ಪಾಪಕ್ಕೆ ನೀನು ಕಾಲೇಜ್ ಬಿಡಿಸಿರುತ್ತೆ, ಕಾಲೇಜ್ ಕಳಿಸ್ರಿ.
ಹಡ್ದವ್ರಿಗೆ ಎದಿ ಹೊಡಿದಲ್ಲಪ್ಪ, ಹೊಡ್ತಗೋ ಮಗಳದಳಕಿ.
ಕೊಡ್ತಗೊಳ್ಳೋ ಮಗಳದ ಆತ್ ಈಗ ಗೊತ್ತಾತ ನಿಮಗ? ಅದೇ ಕೊಡ್ತಗೊಳ್ಳೋ ಮಗಳಿಗೆ ಒಂದು ಚಲೋ ಮಣಿತನ ತರ್ತನಂದ್ರ ಏನ ನನ್ನ ಮಗಳು ಸಣ್ಣಕ್ಕಿದಾಳತ್ತಂದ್ರಿ.
ಮನಿ ತಕ ಏನ್ರ ಕಿರಿಕಿರಿ ಬಂದ್ವು ಅಂತಂದ್ರ ಆಗ ನಮ್ಗ ಲಕ್ಷ ಆಕೈತಿ ನಮ್ಮ ಮಕ್ಕಳ ಮ್ಯಾಗ.
ಶ್ರುತಿಗೆ ತನ್ನ ತಪ್ಪ ತನಗೆ ಅರಿವಾಗೈತಿ. ಪಾಪ ನನ್ನ ಮುಂದೆ ಬಂದು ಅಳ್ಕೋತ ಹೇಳಕತ್ತಾಳ. ಆಕಿನ ಕಾಲೇಜ್ ಬಿಡಿಸ್ಬೇಡ್ರಿ, ಪಾಪ ಕಾಲೇಜ್ ಕಳಿಸ್ರಿ.
ಮತ್ತಕಿ ನಮಗ್ ಗೊತ್ತಿಲ್ಲ ರೈ ಏನಾರ.
ನಮ್ಮ ಮಕ್ಕಳು ಕೆಡ್ಬೇಕಂತ ಕೆಡುದಿಲ್ಲ, ಕೆಡ್ಸೋರು ಇರ್ತಾರಲ್ಲ, ಅದನ್ನ ನಾವು ಕಣ್ಣಾಗ ಕಣ್ಣಿಟ್ಟು ಕಾಯ್ಬೇಕು.
ದ್ಯಾಮನ, ಆಕಿ ಸಾಲಿ ಕಳೆದು ಅಷ್ಟ್ರಾಗೈತಿ. ಅದ್ಯಾವ್ದೋ ಚಲೋ ಮನ್ತನ ಐತಂತಂದಲ್ಲ, ಬರ ಕೇಳಪ್ಪ.
ಹ್ಞೂ, ಮೊದಲು ಅಷ್ಟು ಮಾಡ್ರಿ, ಇನ್ನೊಂದ್ ಎರಡು ದಿನದಾಗ ಅವ್ರಿಗೆ ಬರಾಕ್ ಹೇಳ್ತನಂತ.
ಆತಳಪ್ಪ, ಅಷ್ಟ್ ಮಾಡಿ ನಿನ್ಗ ಪುಣ್ಯ ಕಟ್ಕೋ.
ನಿನ್ನ ಮ್ಯಾಗ ನಮಗೇನು ಸಿಟ್ಟಿಲ್ವಾ? ನೀ ಕಲ್ತಟ ನಮಗೂ ಚಲೋ. ಆದ್ರೆ ನಡ್ಬರ್ಕಿಂತ ಏನ್ರ ಕಿರಿಕಿರಿ ಬಂದ್ರ ನಮ್ಮ ಎದೆ ಹೊಡ್ದಂಗೆ ಆಕೈತಿ. ಅದಕ್ಕೆ ನಿನಗೆ ಸಾಲಿ ಬ್ಯಾಡ ಅನ್ನೋದು. ಹ್ಞೂ, ದ್ಯಾಮನ ಬಂದು ಹೇಳ್ಯಾನ, ಅವ್ನ ಮಾತಿನ ಮ್ಯಾಗ ಕಳ್ಸಾಕತ್ತೀನಿ. ಇನ್ನು ಮುಂದೆ ಹೋಗೋದು ಬರೋದು ಅಟ್ಟ ಆಗ್ಬೇಕಾ, ಇಂಥವೇನು ಕೆಲ ಬರಬಾರ್ದು ನೋಡು.
ಅಪ್ಪ, ನನ್ ಗೆಳತಿಯರ್ ಮಾತ್ ಕೇಳಿ ಏನೋ ತಪ್ಪು ಮಾಡೇನಪ್ಪ, ಇನ್ನೊಮ್ಮೆ ನಿನ್ ಮಾತ್ ಮೀರುದಿಲ್ಲಪ್ಪ.
ಶ್ರುತಿ, ಇದೊಂದ ವರ್ಷ ನೀ ಸಾಲಿ ಕಳೆದು ಮುಂದೆ ನಾವ್ ಎಲ್ಲಿ ತೋರಿಸ್ತೀವಲ್ಲ ಅಲ್ಲಿ ಮದ್ವೆ ಹೋಗಿ ನೀ ಹೋಗ್ಬೇಕ.
ನಮ್ಮ ಮನಿತನ ನೋಡಿ, ದ್ಯಾಮನ ನಿನಗೆ ತಕ್ಕ ಒಂದು ಮನಿತನ ತರಾಕತ್ತಾನ. ನಮಗೂ ಆ ಹುಡುಗ ಮನ್ಸಿಗೆ ಹಿಡಿಸಿದಂದ್ರ ಆ ಹುಡುಗನ ಜೊತೆ ನಿನ್ನ ಮದುವೆ, ಇದಕ್ಕೆ ನೀ ಅಡ್ಡ ಬರ್ದ.
ನೀ ಯಾವ ಹುಡುಗನ್ ತೋರಿಸ್ತೀರ ಅದ ಹುಡುಗನ್ ಕಣ್ಮುಚ್ಚ ಮದ್ವೆ ಆಗ್ತೇನಪ್ಪ.